ಇತಿಹಾಸದ ಅಹಿತಕರ ಸತ್ಯವನ್ನ ಹೇಳತ್ತೆ ಅನ್ನೋ ಕಾರಣಕ್ಕಾಗಿ ಒಂದು ಸಿನಿಮಾ ಬಿಡುಗಡೆ ಆಗೋದನ್ನೇ ತಡೆಯೋದು ಸರಿನಾ? ಇತಿಹಾಸದಿಂದ ಅಹಿತಕರ ಸತ್ಯಗಳನ್ನ ಸೆನ್ಸಾರ್ ಮಾಡುವ ಮೂಲಕ ಈಗ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯನಾ? ಮಹಾತ್ಮ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆಯಂತಹ ಸಮಾಜ ಸುಧಾರಕರ ಕಥೆಗಳನ್ನು ಕೂಡ ಸೂಕ್ಷ್ಮ ಅನ್ನೋ ಹಣೆಪಟ್ಟಿಯಡಿ ನಿಗ್ರಹಿಸೋದು ಪ್ರಜಾಪ್ರಭುತ್ವದ ವೈಫಲ್ಯ ಅಲ್ವಾ? ಜಾತಿ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡೋದು ಈಗಲೂ ಸೆನ್ಸರ್ಶಿಪ್ಗೆ ಅರ್ಹವಾಗುವಷ್ಟು ಅಪಾಯಕಾರಿ ಅಂತ ಯಾಕೆ ಗ್ರಹಿಸಲಾಗ್ತಿದೆ? ಬ್ರಾಹ್ಮಣ ಒಕ್ಕೂಟದ ಆಕ್ಷೇಪಣೆಗಳಿಗೆ ಸೆನ್ಸರ್ ಬೋರ್ಡ್ ಸ್ಪಂದಿಸಿರೋದು ಅದರ ತಟಸ್ಥತೆಯ ಬಗ್ಗೆನೇ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತಲ್ವಾ? ಸೆನ್ಸಾರ್ ಮಂಡಳಿ ಕಲೆಯನ್ನ ನಿಯಂತ್ರಣ ಮಾಡೋದಕ್ಕಾಗಿ ಅಥವಾ ಸತ್ಯವನ್ನ ನಿಗ್ರಹಿಸೋದಕ್ಕಾಗಿದೆಯಾ? ಫುಲೆಯಂತಹ ಸಿನಿಮಾದಿಂದ ಮಹರ್, ಮಾಂಗ್, ಪೇಶ್ವೆಯಂತಹ ಪದಗಳನ್ನ ತೆಗೆದುಹಾಕೋ ಮೂಲಕ ಹಿಂದಿನ ಅನ್ಯಾಯಗಳನ್ನೇ ಪುನರಾವರ್ತನೆ ಮಾಡ್ತಿದೀವಲ್ವಾ? ಇತಿಹಾಸದ ಕಹಿ ಸತ್ಯಗಳನ್ನ ಎದುರಿಸೋಕೆ ಹೆದರೋದಾದ್ರೆ ನಿಜವಾದ ಸಾಮಾಜಿಕ ಸುಧಾರಣೆ ಹೇಗ್ ಸಾಧ್ಯ? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಚಾರಕ್ಕೆ ಬರೋದಾದ್ರೆ, ಹತ್ತೊಂಬತ್ತನೇ ಶತಮಾನದಲ್ಲಿ ಜಾತಿ ಮತ್ತು ಲಿಂಗ ತಾರತಮ್ಯದ ವಿರುದ್ಧ ಹೋರಾಡಿದ್ದ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಕಥೆ ಆಧಾರಿತ ಸಿನಿಮಾ ಫುಲೆ. ಅನಂತ್ ಮಹಾದೇವನ್ ನಿರ್ದೇಶನದ ಫುಲೆ ಏಪ್ರಿಲ್ ಹನ್ನೊಂದರಂದು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಚಿತ್ರದ ಬಿಡುಗಡೆಯನ್ನ ಎರಡು ವಾರಗಳ ಕಾಲ ಮುಂದೂಡಲಾಗಿದೆ. ಮಹಾರಾಷ್ಟ್ರದ ಬ್ರಾಹ್ಮಣ ಸಮುದಾಯದ ಒಂದು ವರ್ಗ ಚಿತ್ರದಲ್ಲಿನ ತಮ್ಮ ಚಿತ್ರಣದ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ ಅಂತ ಹೇಳಲಾಗಿದೆ. ಈ ಸಿನಿಮಾ ಬ್ರಾಹ್ಮಣರನ್ನ ಕೆಟ್ಟದಾಗಿ ಚಿತ್ರಿಸತ್ತೆ ಮತ್ತು ಜಾತಿವಾದವನ್ನ ಉತ್ತೇಜಿಸತ್ತೆ ಅನ್ನೋದು ಬ್ರಾಹ್ಮಣ ಒಕ್ಕೂಟದ ಆಕ್ಷೇಪ. ಇದಕ್ಕೆ ಪ್ರತಿಕ್ರಿಯಿಸಿ ಮಹರ್, ಮಾಂಗ್, ಪೇಶ್ವೆ ಮುಂತಾದ ಪದಗಳನ್ನ ಸಿನಿಮಾದಿಂದ ತೆಗೆದುಹಾಕೋಕೆ ಸೆನ್ಸರ್ ಬೋರ್ಡ್ ಆದೇಶಿಸಿದೆ. ಇದಕ್ಕೆ ವಿಪಕ್ಷ ಒಕ್ಕೂಟ ಮಹಾವಿಕಾಸ್ ಅಘಾಡಿಯ ಎನ್ಸಿಪಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಇತಿಹಾಸವನ್ನ ಅಳಿಸೋಕೆ ಸಾಧ್ಯ ಇಲ್ಲ, ಅದರಿಂದ ಕಲಿಬೇಕು. ಮಹಾತ್ಮ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ನಿಜವಾದ ಸಮಾಜ ಸುಧಾರಕರಾಗಿದ್ದು ಸತ್ಯವನ್ನ ತೋರಿಸಬೇಕು ಅಂತ ಎನ್ಸಿಪಿ ನಾಯಕ ಜಿತೇಂದ್ರ ಅವಧ್ ಹೇಳಿದ್ದಾರೆ. ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಪ್ರತೀಕ್ ಗಾಂಧಿ ಸಿನಿಮಾ ಬಿಡುಗಡೆ ವಿಳಂಬ ಆಗ್ತಿರೋದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೆಲವೊಂದು ಸಂಗತಿಗಳು ನಮ್ಮ ಕೈ ಮೀರಿದವಾಗಿವೆ ಅಂತ ಅವರು ಹೇಳಿದ್ದಾರೆ. ಇತಿಹಾಸದ ಸತ್ಯದ ಮೇಲಿನ ಈ ಸರ್ಕಾರದ ದಾಳಿ ಹೊಸತೇನೂ ಅಲ್ಲ. ಈಗ ಫುಲೆ ಸಿನಿಮಾದ ಮೇಲೆ ಕತ್ತರಿ ಪ್ರಯೋಗದ ಮೂಲಕ ಅದು ಮತ್ತೊಮ್ಮೆ ನಡೆದಿದೆಯಷ್ಟೇ. ಸರ್ಕಾರ ಸ್ವತಃ ಮಾಡೋಕೆ ಸಾಧ್ಯ ಆಗದೆ ಇರೋದನ್ನ ತನ್ನದೇ ಸಂಸ್ಥೆಗಳ ಮೂಲಕ ಮಾಡೋಕೆ ಪ್ರಯತ್ನಿಸುತ್ತೆ. ಭಾರತದ ಬಹುಜನ ಸಮಾಜ ಇಂದು ಸಾಮಾಜಿಕ ಪ್ರಸ್ತುತತೆ ಹೊಂದೋದ್ರ ಹಿಂದೆ ಫುಲೆಯವರ ಮಹಾ ಹೋರಾಟ ಇದೆ. ಮಹಾರಾಷ್ಟ್ರದಲ್ಲಿ ಜಾತಿ ವಿರೋಧಿ ಸಂಪ್ರದಾಯವನ್ನೇ ಹೊಂದಿದ್ದ ದೊಡ್ಡ ಪರಂಪರೆನೇ ಇದೆ. ಸಂತ ತುಕಾರಾಮ್ರಿಂದ ಶಿವಾಜಿ ಮಹಾರಾಜ್, ಸಂಭಾಜಿ ಮಹಾರಾಜ್, ಶಾಹು ಮಹಾರಾಜ್, ಅಂಬೇಡ್ಕರ್, ಅನುಭವ್ ಸಾಟೆ, ಹೀಗೆ ಅದು ಒಂದು ದೊಡ್ಡ ಪರಂಪರೆ. ಮಹಾರಾಷ್ಟ್ರದಲ್ಲಿ ಪ್ರಗತಿಪರರು ಕೇವಲ ದಲಿತ ಸಮುದಾಯದವರಲ್ಲ, ಅವರಲ್ಲಿ ಮರಾಠರು ಇದ್ದಾರೆ, ಕೆಲವು ಬ್ರಾಹ್ಮಣರು ಇದ್ದಾರೆ. ಹಿಂದುತ್ವ ಸಿನಿಮಾಗಳು ಈ ಹಿಂದೇನೂ ಬಂದಿವೆ. ಯಾವಾಗ್ಲೂ ಮೇಲ್ಜಾತಿ ಕೇಂದ್ರಿತ ಸಿನಿಮಾಗಳ ಪ್ರಚಾರ ನಡೆದಿದೆ. ಈಗ ಕೆಲವರು ಫುಲೆ ಅವರ ಬದುಕನ್ನ ಸಿನಿಮಾ ಮೂಲಕ ಜನರ ಎದುರು ತರೋಕೆ ಪ್ರಯತ್ನಿಸ್ತಿರುವಾಗ ಅದನ್ನ ತಡೆಯೋದು ಪ್ರಜಾಪ್ರಭುತ್ವದಲ್ಲಿ ಒಳ್ಳೇದೇನೂ ಅಲ್ಲ. ನಾವು ಫ್ಯಾಸಿಸಂ ಕಡೆಗೆ ಸಾಗ್ತಿದೀವಿ ಅನ್ನೋದನ್ನೇ ಇದು ತೋರ್ಸತ್ತೆ. ಕೆಲವರನ್ನ ಆಮಿಷಕ್ಕೆ ಬಲಿ ಹಾಕೋಕೆ ಸಾಧ್ಯ ಆಗೋದಿಲ್ಲ. ಅಂಥವರು ತಾವು ಹೇಳಬೇಕಾದದನ್ನ ಹೇಳ್ತಾರೆ ಮತ್ತು ತಾವು ಮಾಡಬಹುದಾದ ಸಿನಿಮಾಗಳನ್ನೇ ಮಾಡ್ತಾರೆ.
ಇಂದು ಸರ್ಕಾರ ಎಲ್ಲಾ ರೀತಿಯಲ್ಲೂ ವಾಕ್ ಸ್ವಾತಂತ್ರ್ಯದ ಮೇಲೆ ಸಂಘಟಿತ ದಾಳಿಯನ್ನ ನಡೆಸ್ತಿದೆ. ಸರ್ಕಾರದ ವಿರುದ್ಧ ಏನಾದ್ರೂ ಮಾತನಾಡಿದ್ರೆ ಸರ್ಕಾರ ಅದರ ವಿರುದ್ಧ ಎದ್ದು ನಿಲ್ಲತ್ತೆ. ಸಾವಿತ್ರಿಬಾಯಿ ಫುಲೆ ಮೊದಲ ಬಾರಿಗೆ ಬೋಧನೆ ಮಾಡೋಕ್ ಹೋದಾಗ ಪುಣೆಯ ಬ್ರಾಹ್ಮಣ ಸಮುದಾಯದ ಜನ ಅವರ ಮೇಲೆ ಕೆಸರೆರ್ಚಿದ್ರು, ಕಲ್ಲುಗಳನ್ನ ಎಸೆದ್ರು ಅನ್ನೋ ಪಠ್ಯ ಇದೆ. ಅದು ಇತಿಹಾಸ ಆಗಿದ್ರೆ ಅದನ್ನ ತೋರ್ಸೋಕೆ ಏನ್ ಸಮಸ್ಯೆ? ಆದ್ರೆ ಫುಲೆಯ ಇತಿಹಾಸವನ್ನ ಯಾಕೆ ತೋರ್ಸೋಕೆ ಸಾಧ್ಯ ಇಲ್ಲ? ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಅವರ ಮಗ ಛತ್ರಪತಿ ಸಂಭಾಜಿ ಮಹಾರಾಜರು ಮತ್ತು ಶಾಹು ಮಹಾರಾಜರು, ಈ ಎಲ್ಲ ರಾಜರು ಕೂಡ ಪ್ರಗತಿಪರ ರಾಜರೇ. ಅವರನ್ನ ಚಲನಚಿತ್ರಗಳಲ್ಲಿ ಹೇಗೆ ತೋರಿಸಲಾಯ್ತು ಅನ್ನೋದನ್ನ ನೋಡಿದೀವಿ. ಅವರು ಮುಸ್ಲಿಂ ವಿರೋಧಿಗಳು, ದಲಿತ ವಿರೋಧಿಗಳು, ಅವರು ಧಾರ್ಮಿಕ ರಾಜರು ಅಂತ ಬಿಂಬಿಸೋದೇ ನಡೀತು. ಅದು ಹಾಗಲ್ಲ. ಮಹಾರಾಷ್ಟ್ರದ ಈ ಇತಿಹಾಸ ಎಲ್ರಿಗೂ ತಿಳಿದಿದೆ. ಆದ್ರೆ ಶಿವಾಜಿ ಮಹಾರಾಜ ಅಥವಾ ಸಂಭಾಜಿ ಮಹಾರಾಜರ ಮರಾಠ ಇತಿಹಾಸ ಮುಸ್ಲಿಮರ ವಿರುದ್ಧವಾಗಿತ್ತು ಅಂತ ತೋರಿಸುವ ಚಿತ್ರವನ್ನೇ ಮಾಡೋದು ಒಂದು ಯೋಜನೆ ಆಗಿದೆ. ಸೆನ್ಸಾರ್ ಮಂಡಳಿಗೆ ಅಂತಹ ಚಿತ್ರಗಳೊಂದಿಗೆ ಯಾವುದೇ ಸಮಸ್ಯೆ ಇಲ್ಲ, ಯಾಕಂದ್ರೆ ಅದು ಅವರ ರಾಜಕೀಯಕ್ಕೆ ಅನುಕೂಲಕರ. ಆದ್ರೆ ಅವರಿಗೆ ಒಬಿಸಿ ಸಮುದಾಯಕ್ಕೆ ಸೇರಿದ ಪುಲೆಯವರೊಂದಿಗೆ ಸಮಸ್ಯೆ ಇದೆ. ಬಹುಜನ ಸಮಾಜ ಪುಲೆಯನ್ನ ನಾಯಕ ಅಂತ ಪರಿಗಣಿಸುತ್ತೆ. ಚಿಂತನೆಯನ್ನ ಮುಂದಕ್ಕೆ ಕೊಂಡೊಯ್ಯುವ ಯಾವುದೇ ಚಿತ್ರದೊಂದಿಗೆ ಸಮಸ್ಯೆ ಇಲ್ಲದೆ ಇದ್ರೆ ಪುಲೆ ಸಿನಿಮಾ ವಿಷಯದಲ್ಲಿ ಏನ್ ಸಮಸ್ಯೆ ಇದೆ? ಸರ್ಕಾರ ಅಭಿವೃದ್ಧಿ ಬಗ್ಗೆ ಮಾತನಾಡೋದಿಲ್ಲ, ಹಣಕಾಸಿನ ಕೊರತೆ ಬಗ್ಗೆ ಮಾತನಾಡೋದಿಲ್ಲ, ಮಹಾರಾಷ್ಟ್ರದ ಉತ್ಪಾದನಾ ಬಿಕ್ಕಟ್ಟಿನ ಬಗ್ಗೆನೂ ಮಾತನಾಡೋದಿಲ್ಲ. ಆದ್ರೆ ಅದು ಔರಂಗಜೇಬನ ವಿಷಯವನ್ನ ಎತ್ತತ್ತೆ. ಕುನಾಲ್ ಕಾಮ್ರಾ ವಿಚಾರವಾಗಿ ಗದ್ದಲ ಎಬ್ಬಿಸಲಾಗತ್ತೆ. ಕಳೆದ ಮೂವತ್ತು ವರ್ಷಗಳಿಂದ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜರ ಪರಂಪರೆಯನ್ನ ಮರೆ ಮಾಡೋಕೆ ಪ್ರಯತ್ನ ಮಾಡ್ಲಾಗ್ತಿದೆ. ಅವರನ್ನ ಮರಾಠ ಸಾಮ್ರಾಜ್ಯದ ರಕ್ಷಕ ಅಂತ ಬಿಂಬಿಸಲಾಗತ್ತೆ. ಈ ಸಿನಿಮಾ ಬಗ್ಗೆ ಪ್ರತಿಭಟಿಸವರು ಬ್ರಾಹ್ಮಣ ಮಹಾಸಭಾದ ಜನ. ಆ ಪ್ರತಿಭಟನೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇದ್ರು. ಸರ್ಕಾರ ಆ ಇಪ್ಪತ್ತೈದು ಜನರನ್ನ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ಅದೇ ದಲಿತರು, ಬುಡಕಟ್ಟು ಜನಾಂಗದವರು, ಒಬಿಸಿಗಳು ಮತ್ತು ಇತರ ಅಂಚಿನಲ್ಲಿರುವ ಗುಂಪುಗಳು ದೊಡ್ಡ ಪ್ರತಿಭಟನೆಗಳನ್ನ ನಡೆಸುತ್ತೆ. ಅವರ ಬೇಡಿಕೆಗಳ ಬಗ್ಗೆ ಸರ್ಕಾರ ಯಾವತ್ತಿಗೂ ಯೋಚಿಸಿದ್ದೇ ಇಲ್ಲ. ಒಂದು ಪ್ರಬಲ ಗುಂಪಿನಿಂದ ಪ್ರತಿಭಟನೆ ನಡೆದ್ರೂ ಅದನ್ನ ಗಂಭೀರವಾಗಿ ಪರಿಗಣಿಸಲಾಗ್ತಿದ್ದು ಚಿತ್ರವನ್ನ ನಿಷೇಧ ಮಾಡಲಾಗ್ತಿದೆ. ಈ ಚಿತ್ರ ಇತಿಹಾಸವನ್ನ ಆಧರಿಸಿದೆ. ಬೋರ್ಡ್ ಸೆನ್ಸರ್ಗೆ ಸಂಬಂಧಿಸಿ ಯಾವುದೇ ಸಮಸ್ಯೆ ಇದ್ರೆ ಇತಿಹಾಸಕಾರರನ್ನ ನೇಮಿಸಿ ಫುಲೆ ಅವರ ಕಾಲದಲ್ಲಿ ಅವರಿಗೆ ಯಾವುದೇ ವಿರೋಧ ಇತ್ತ ಅಥವಾ ಇಲ್ವಾ ಅನ್ನೋದನ್ನ ಪರಿಶೀಲಿಸಬೇಕು. ಫುಲೆ ಅವರನ್ನ ವಿರೋಧಿಸಿದ ಜನ ಯಾರು ಅನ್ನೋದನ್ನು ಪರಿಶೀಲನೆ ನಡೆಸಬೇಕು. ಫುಲೆ ಅವರನ್ನ ಬೆಂಬಲಿಸಿದ ಕೆಲ ಬ್ರಾಹ್ಮಣರು ಇದ್ರು ಅನ್ನೋದು ಅವರ ವಾದಗಳಲ್ಲಿ ಒಂದಾಗಿದೆ. ಪ್ರತಿಯೊಂದು ವರ್ಗದ ಜನ ಪ್ರತ್ಯೇಕವಾಗಿ ಜಾತಿ ವಿರೋಧಿ ಚಳುವಳಿಯನ್ನ ಬೆಂಬಲಿಸುವ ದೊಡ್ಡ ಪರಂಪರೆಯನ್ನ ಮಹಾರಾಷ್ಟ್ರ ಹೊಂದಿದೆ ಅನ್ನೋದು ನಿಜ. ಫುಲೆ ಬ್ರಾಹ್ಮಣವಾದದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅವರು ಬ್ರಾಹ್ಮಣರು ಮತ್ತು ವಂಚಿತ ಬಹುಜನ ಅಥವಾ ಹಿಂದುಳಿದ ವರ್ಗಗಳ ವಿರುದ್ಧ ಧ್ವನಿಯನ್ನ ಎಲ್ಲೆತ್ತಿದ್ರು. ಫುಲೆ ಶಿಕ್ಷಣಕ್ಕಾಗಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಇಟ್ಟಿದ್ರು. ಆ ಸಮಯದಲ್ಲಿ ಯಾರಾದ್ರೂ ಇಡೀ ಭಾರತದಲ್ಲಿ ಮಹಿಳೆಯರಿಗೆ ಶಿಕ್ಷಣದ ಹಕ್ಕನ್ನ ನೀಡಿದ್ರೆ ಅದು ಫುಲೆ ಅವರು. ಈ ದೇಶದಲ್ಲಿ ದಲಿತರನ್ನ, ಮಹಿಳೆಯರನ್ನ ಶತಮಾನಗಳ ಕಾಲ ಅದೆಷ್ಟು ಕೆಟ್ಟದಾಗಿ ನಡೆಸ್ಕೊಳ್ಳಲಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ಕಹಿ ಸತ್ಯ.
ಆ ಸತ್ಯವನ್ನ ಒಂದು ಸಿನಿಮಾವನ್ನ ತಡೆ ಹಿಡಿದು ಮರೆಮಾಚುವ ಹತಾಶ ಯತ್ನ ಈಗ ನಡೀತಾ ಇದೆ. ಶತಮಾನಗಳ ಕಾಲ ಶೋಷಣೆ ನಡೆದಿದ್ರೆ ಅದನ್ನ ಒಂದು ಸಿನಿಮಾದಲ್ಲಿ ತೋರಿಸಿದ್ರೆ ಯಾರಿಗದ್ರಿಂದ ಸಮಸ್ಯೆ ಆಗತ್ತೆ? ಜಾತಿ ತಾರತಮ್ಯ, ಲಿಂಗ ತಾರತಮ್ಯ ಅದೆಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ದೇಶದಲ್ಲಿತ್ತು, ಈಗ್ಲೂ ಅದೆಷ್ಟು ಕಡೆ ಎದ್ದು ಕಾಣುವಷ್ಟು ಢಾಳಾಗಿದೆ ಅನ್ನೋದನ್ನ ನಿರಾಕರಿಸೋದಕ್ಕೆ ಸಾಧ್ಯನಾ? ಒಂದು ಸಿನಿಮಾವನ್ನ ತಡೆ ಹಿಡಿದು ಸತ್ಯವನ್ನ ಮುಚ್ಚಿಡೋಕೆ ಸಾಧ್ಯ ಇಲ್ಲ. ಸೆನ್ಸಾರ್ ಮಂಡಳಿಗೆ ಏನಾದ್ರೂ ಪಾತ್ರ ಇದ್ರೆ ಚಿತ್ರವೊಂದರ ವಿಚಾರದಲ್ಲಿ ಈ ಸ್ವಾಯತ್ತ ಸಂಸ್ಥೆಯ ಪ್ರಾಮುಖ್ಯತೆ ಏನು? ಅದು ಧರ್ಮದ ಹೆಸರಿನಲ್ಲಿ ಅಥವಾ ಬಹುಜನ ಅಥವಾ ಬ್ರಾಹ್ಮಣ ಅಥವಾ ಚಲನಚಿತ್ರಗಳ ಹೆಸರಿನಲ್ಲಿ, ರಾಜಕೀಯದ ಹೆಸರಿನಲ್ಲಿ ಎಷ್ಟು ಕಾಲ ಮುಂದುವರಿಯುತ್ತೆ? ಸರ್ಕಾರ ಬದಲಾಗತ್ತೆ ಮತ್ತು ಮುಂದಿನ ಸರ್ಕಾರ ಅದೇ ಫಾರ್ಮ್ ಅನ್ನು ಬಳಸಿದ್ರೆ ಆಗ ಬಹಳಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಯಾವುದೇ ಸರ್ಕಾರ ತನ್ನ ರಾಜಕೀಯ ವಿರೋಧಿಗಳ ವಿರುದ್ಧ ದೇಶದ್ರೋಹ ಕಾನೂನನ್ನ ದುರುಪಯೋಗ ಪಡಿಸ್ಕೊಳ್ಳುತ್ತೆ. ಅದೇ ರೀತಿ ಇವತ್ತು ವಾಕ್ ಸ್ವಾತಂತ್ರ್ಯ ಅಮೂಲ್ಯವಾದ ವಿಷಯ. ಇವತ್ತು ಪುಲೆಯವರನ್ನ ನಿಷೇಧ ಮಾಡ್ಲಾಗತ್ತೆ, ನಾಳೆ ಬೇರೆ ಏನನ್ನಾದ್ರೂ ನಿಷೇಧ ಮಾಡ್ಲಾಗತ್ತೆ. ಇಡೀ ಬಲಪಂಥೀಯರು ಈ ಸಾಂಸ್ಕೃತಿಕ ರಾಜಕೀಯದ ಮೇಲೆ ಸಾಕಷ್ಟು ನಿಯಂತ್ರಣವನ್ನ ಹೊಂದಿದ್ದಾರೆ. ಆ ನಿಯಂತ್ರಣ ಸತ್ಯಗಳನ್ನ ಹೇಳೋಕೆ ಬಿಡ್ತಿಲ್ಲ ಅನ್ನೋದೇ ಆತಂಕದ ಸಂಗತಿ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.